ಹಾಯ್ ನಮಸ್ತೆ, welcome back to my channel. ಇವತ್ತು ನಾವು ಮಾಡ್ತಿರೋವಂಥದ್ದು ಬರೀ ರವೆ ಇಡ್ಲಿ ತಿಂದು ಬೋರ್ ಆಗಿದ್ದರೆ ಅಥವಾ ಅಕ್ಕಿ ಇಡ್ಲಿನ ತಿಂದು ಬೇಜಾರಾಗಿದ್ದರೆ ಈಗೊಮ್ಮೆ ಟ್ರೈ ಮಾಡಿ ನೋಡಿರಿ. ಇದು ಅಕ್ಕಿ ಮತ್ತು ರವೆ ಎರಡನ್ನೂ ಸೇರಿಸಿ ಮಾಡಿರುವಂಥ ಸೂಪರ್ ಸಾಫ್ಟ್ ಆದಂತಹ ಇಡ್ಲಿ. ಇದಕ್ಕೆ ನಾನು ಒಂದೂವರೆ ಗ್ಲಾಸಷ್ಟು ರೇಷನ್ ಅಕ್ಕಿಯನ್ನು ನಾನು ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಆದರೂ ನೀವು ತೊಗೋಬೋದು. ಅದಾದ ನಂತರ ಅದಕ್ಕೆ ಎರಡು ಬಿಗಿ ಮುಷ್ಟಿಯಷ್ಟು ನಾನು ಅವಲಕ್ಕಿಯನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಅದಕ್ಕೆ ನಾವು ಮೆಂತ್ಯವನ್ನು ಸಹ ಆ್ಯಡ್ ಮಾಡಬೇಕು. ಅದಕ್ಕೆ ಮೂರಿಂದ ನಾಲ್ಕು ಟೀ ಸ್ಪೂನಷ್ಟು ನಾವು ಮೆಂತ್ಯವನ್ನು ಆ್ಯಡ್ ಮಾಡ್ತಿದ್ದೀವಿ. ಅದಾದ ನಂತರ ಮೂರು ಹಿಡಿಯಷ್ಟು ಉದ್ದಿನ ಬೇಳೆಯನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀವಿ. ಇವನ್ನೆಲ್ಲ ಆ್ಯಡ್ ಮಾಡಿದ ನಂತರ ನೀಟಾಗಿ ನೀರಲ್ಲಿ ಎರಡರಿಂದ ಮೂರು ಸಲ ನೀಟಾಗಿ ತೊಳ್ಕೊಬೇಕು ಈ ಮಿಶ್ರಣನ. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಐದರಿಂದ ಆರು ಗಂಟೆಗಳ ಕಾಲ ಅದನ್ನು ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಈಗ ತೊಳೆದಾಗಿದೆ. ಈ ಥರ ನೀರು ಬರೋ ಥರ ಒಂದು ಮೂರು ನಾಲ್ಕು ಸತಿ ತೊಳೀರಿ. ಅದಾದ ನಂತರ ಹಾಗೆ ಐದರಿಂದ ಆರು ಗಂಟೆಗಳ ಕಾಲ ನೆನೆಸೋದಕ್ಕೆ ಬಿಡಿ. ಈಗ ನೆಂದಾಗಿದೆ. ಅದಕ್ಕೆ ನಾನು ಈಗ ರುಬ್ಬೋದಕ್ಕೆ ಆ ನೆನೆಸಿರುವಂತಹ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ, ಅವಲಕ್ಕಿ ಇರುವಂತಹದನ್ನು ಈಗ ಮಿಕ್ಸಿ ಜಾರಿಗೆ ನಾನು ಹಾಕ್ಕೊತಾ ಇದ್ದೀನಿ. ಈ ಕಡೆ ಮಿಕ್ಸಿ ಜಾರಲ್ಲಿ ನಾವು ಇದನ್ನು ಈ ಮಿಶ್ರಣವನ್ನು ಪೇಸ್ಟ್ ಮಾಡೋಣ. ಅದಾದ ನಂತರ ಇನ್ನೊಂದು ಕಡೆ ರವೆನೂ ಸಹ ತೊಗೊಬೇಕು. ಅದನ್ನು ಅಷ್ಟೇ ಒಂದೂವರೆ ಗ್ಲಾಸಷ್ಟು ನಾವು ಇಡ್ಲಿ ರವೆಯನ್ನು ತೊಗೊಬೇಕು. ಈಗ ನೋಡಿ, ಒಂದೂವರೆ ಗ್ಲಾಸಷ್ಟು ನಾನು ಇಡ್ಲಿ ರವೆಯನ್ನು ತೊಗೊಂಡು ಅದನ್ನು ಸಹ ನೀರಲ್ಲಿ ಒಂದ್ಸಲಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಅದನ್ನು ನೀಟಾಗಿ ಇನ್ನೊಂದು ಪಾತ್ರೆಗೆ ಅದನ್ನು ನಾವು ತೆಗೆದಿಟ್ಕೋಬೇಕು. ಈಗ ನೋಡಿ, ನೀಟಾಗಿ ತೊಳ್ಕೊತಾ ಇದ್ದೀನಿ. ಇದನ್ನು ತೊಳ್ಕೊಂಡ್ಬಿಟ್ಟು ಅದನ್ನು ಹಾಗೆ ಅದರಲ್ಲೇ ಅದನ್ನು ರವೆನೆಲ್ಲ ನೀಟಾಗಿ ಹಿಂಡಿ ಇನ್ನೊಂದು ಪಾತ್ರೆಗೆ ನಾನು ಹಾಕ್ಕೊತಿದ್ದೀನಿ. ಏನು ನಾವು ಇಡ್ಲಿ ಹಿಟ್ಟನ್ನು ಹಾಕ್ತೀವೋ ಅದೇ ಪಾತ್ರೆಗೆ ನಾವು ನೆನೆಸಿರುವಂತಹ ರವೆನೂ ಸಹ ಆ್ಯಡ್ ಮಾಡ್ಕೋಬೇಕು. ಇದು ಎರಡೂ ಆಗಿರೋದ್ರಿಂದ ಟೇಸ್ಟ್ ಇಡ್ಲಿದು ಮಾತ್ರ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬರೀ ರವೆ ಇಡ್ಲಿ ತಿಂದರೆ ಅದೊಂಥರ ಬೋರ್ ಆಗಿದ್ದರೆ ಈ ಥರ ಟ್ರೈ ಮಾಡಿ ನೋಡಿ, ಸೂಪರ್ ಟೇಸ್ಟಾಗಿರುತ್ತೆ. ನೀವು ನೆಕ್ಸ್ಟ್ ಇದೇ ಥರ ಮಾಡಬೇಕು ಅಂತ ಅಂದ್ಕೊತೀರ. ಈಗ ಎಲ್ಲ ರುಬ್ಬಿರುವಂತಹ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿದು ಮಿಶ್ರಣ ಮತ್ತು ರವೆದು ಎಲ್ಲದನ್ನು ಹಾಕಿ ನೀಟಾಗಿ ಕೈ ಆಡಬೇಕು. ನೀಟಾಗಿ ಕೈ ಆಡ್ಬಿಟ್ಟು ಅದನ್ನು ಮುಚ್ಚಿಟ್ಟಿರೋದು. ಇದು ಮಾರ್ನಿಂಗು ನಾವು ಎಷ್ಟು ಬೇಕೋ ಅಷ್ಟು ಉಪಯೋಗಿಸೋದಕ್ಕೆ ತೊಗೊಂಡು ಇನ್ನು ಉಳಿದಿದ್ದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಈಗ ನೋಡಿ, ಈಗ ಇಡ್ಲಿ ಬೇಯಿಸೋದಕ್ಕೆ ಇಡ್ಲಿ ಪ್ಲೇಟಿಗೆ ನಾನು ಎಲ್ಲದಕ್ಕೂ ಎಣ್ಣೆಯನ್ನು ಹಚ್ಚಿ ಹಚ್ಚಿಡ್ತಾ ಇದ್ದೀನಿ. ಆಮೇಲೆ ಒಂದು ಕಡೆ ಪಾತ್ರೆಯಲ್ಲೂ ಸಹ ನಾವು ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಎಲ್ಲದಕ್ಕೂ ಈಗ ಎಣ್ಣೆಯನ್ನು ಹಚ್ಚಿಟ್ಟಾಯಿತು. ಈಗ ಉಪ್ಪು ಹಾಕಿ ಮಿಕ್ಸ್ ಮಾಡಿರುವಂತಹ ಇಡ್ಲಿ ಹಿಟ್ಟು, ಅಂದರೆ ರವೆ ಮತ್ತು ಅಕ್ಕಿ ಇದು ಮಿಶ್ರಣ ಇರುತ್ತಲ್ಲ, ಆ ಹಿಟ್ಟನ್ನು ಇಡ್ಲಿ ಹಿಟ್ಟನ್ನು ಅದಕ್ಕೆ ನಾವು ಪ್ಲೇಟಿಗೆ, ಇಡ್ಲಿ ಬೇಯಿಸುವಂತಹ ಪ್ಲೇಟಿಗೆ ಅದಕ್ಕೆ ನಾನು ಹಿಟ್ಟನ್ನು ಹಾಕ್ತಾಯಿದ್ದೀನಿ.
ಹಾಕ್ಬಿಟ್ಟು ಈಗ ಒಂದು ಕಡೆ ಕುದಿಯೋಕ್ಕಿಟ್ಟಿರುವಂತಹ ನೀರು ಪಾತ್ರೆಯಲ್ಲಿ ರೆಡಿಯಾಗಿದೆ. ಈಗ ಸ್ಟ್ಯಾಂಡಲ್ಲಿ ಇಡ್ಲಿ ಪ್ಲೇಟಿಗೆ ಹಾಕಿರುವಂತಹ ಇಡ್ಲಿ ಹಿಟ್ಟನ್ನು ಸಹ ಇಟ್ಟು ಅದನ್ನು ನಾವು ಐದು ಐದರಿಂದ ಹತ್ತು ನಿಮಿಷಗಳ ಕಾಲ ಅದನ್ನು ಬೇಯೋದಕ್ಕೆ ಬಿಡೋಣ. ಈಗ ಇಡ್ಲಿ ಬೇಯ್ತಾ ಇದೆ. ಈಗ ನೋಡಿ, ನಾವು ಮನೆಯಲ್ಲಿ ರುಚಿಕರವಾದಂತಹ ಅಕ್ಕಿ ಮತ್ತು ರವೆ ಎರಡನ್ನೂ ಸೇರಿಸಿ ಮಾಡಿರುವಂತಹ ಸೂಪರ್ ಸಾಫ್ಟ್ ಆದಂತಹ ಇಡ್ಲಿ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಸಾಫ್ಟಾಗೂ ಬಂದಿದೆ ನೋಡಿ, ತೋರಿಸ್ತೀನಿ ಕೈಯಲ್ಲಿ ಯಾವ ಥರ ಸಾಫ್ಟಾಗಿ ಬಂದಿದೆ ಅಂತ. ಸಖತ್ತು ಸ್ಮೂತಾಗಿ ಸಾಫ್ಟ್ ಆದಂತಹ ರವೆ ಮತ್ತು ಅಕ್ಕಿಯನ್ನು ಬಳಸಿ ಮಾಡಿರುವಂತಹ ಇಡ್ಲಿ ನೀವು ಒಮ್ಮೆ ಟ್ರೈ ಮಾಡಿ. ಅದಕ್ಕೆ ಸಾಂಬಾರು ಮತ್ತು ಚಟ್ನಿ ಜೊತೆ ಈ ಚಳಿಯಲ್ಲಿ ತಿಂತಾಯಿದ್ರೆ ಆಹಾ ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ.